ಅಣ್ಣ, ಈ ಎರಡರಲ್ಲಿ ನೀವು ಯಾವ್ದನ್ನ ಸೆಲೆಕ್ಟ್ ಮಾಡ್ತೀರಾ?
ದುಡ್ಡು ತಗೊಳ್ತೀನಿ.
ಈ ಬಾಂಡ್ಲಿಗೆ ದುಡ್ಡು ಬೇರೆ ಕೇಡು.
ಅಣ್ಣ, ಈ ಎರಡರಲ್ಲಿ ನೀವು ಯಾವ್ದನ್ನ ಸೆಲೆಕ್ಟ್ ಮಾಡ್ತೀರಾ?
ಬುಕ್ ಯಾರಿಗೆ ಬೇಕಿರಿ, ದುಡ್ಡು ಸಾಕು.
ಥೂ, ಇಂಥ ನನ್ನ ಮಕ್ಕಳೆಲ್ಲ ಭೂಮಿಗೆ ಭಾರ.
ಸರ್, ನೀವು ಈ ಎರಡರಲ್ಲಿ ಯಾವ್ದನ್ನ ಸೆಲೆಕ್ಟ್ ಮಾಡ್ತೀರಾ?
ನನಗೆ ದುಡ್ಡೇ ಆಗ್ಬೋದು.
ಇವನಾದ್ರೂ ಒಳ್ಳೆಯವನು ಅಂತ ಅನ್ಕೊಂಡಿದ್ದೆ. ನಿಮಗೆಲ್ಲ ಯಾವಾಗ ಬುದ್ಧಿ ಬರುತ್ತೋ.
ಏ, ಅಲ್ಲಿ ಕಸ್ಟಮರ್ ಕೂತ್ಕೊಂಡ್ರಲ್ಲ, ಏನ್ ಬೇಕಂತ ಕೇಳು.
ಸರ್, ನೀವು ಇದರಲ್ಲಿ ಯಾವ್ದನ್ನ ಸೆಲೆಕ್ಟ್ ಮಾಡ್ತೀರಾ? ಸರ್, ನೀವು ಗ್ರೇಟ್ ಸರ್. ಈ ಏರಿಯಾದಲ್ಲಿ ಎಲ್ಲರನ್ನೂ ಕೇಳಿದೆ, ಎಲ್ಲರೂ ಬರೀ ದುಡ್ಡು ದುಡ್ಡು ಅಂತ ಸಾಯ್ತಾರೆ, ನೀವು ಮಾತ್ರ.
ಇಪ್ಪತ್ತು ರೂಪಾಯಿ.